ನಮಸ್ಕಾರ ವೀಕ್ಷಕರೇ, aase ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಮನೋಜ್ ಶಾಂತಿ ಹತ್ರ ಬಂದು ಪಾರ್ಲರ್ ವಿಷಯ ಹೇಳಿರ್ತಾನೆ. ಎಲ್ಲರೂ ಕೂಡ ಶಾಕ್ ಆಗಿರ್ತಾರೆ. ರೋಹಿಣಿ ಮನೋಜ್ ಅಂತ ಹೇಳಿದಾಗ, ಏನು ರೋಹಿಣಿ ಅಮ್ಮನ ಹೆಸರು ಯಾಕೆ ಚೇಂಜ್ ಆಗಿದೆ ಅಂತ ಕೇಳಿದಾಗ, ರೋಹಿಣಿ ಮಾತಾಡೋಣ ಮನೋಜ್, ಸ್ವಲ್ಪ ಒಳಗೆ ಬನ್ನಿ ಅಂದಾಗ, ಅದೇನಿದ್ರು ಇಲ್ಲೇ ಹೇಳಬೇಕು ಅಂತ ಮನೋಜ್ ಹೇಳ್ತಾನೆ. ಮನೋಜ್ ಕಿರ್ಚಬೇಡಿ, ಪಾರ್ಲರ್ ಇದು, ಒಳಗೆ ಬನ್ನಿ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಮನೋಜ್ ಹೇಳ್ತೀನಿ ಅಂತ ಯಾಕೆ ಈಗ ಸೈಲೆಂಟಾಗಿ ನಿಂತಿದ್ದೆ ರೋಹಿಣಿ, ಅಮ್ಮನ ಹೆಸರಲ್ಲಿ ನೀವು ಪಾರ್ಲರ್ ಓಪನ್ ಮಾಡಿದ್ದೆ, ಅವ್ರು ಎಷ್ಟು ಖುಷಿಯಾಗಿದ್ರು ಗೊತ್ತಾ ಅಂತ ಹೇಳ್ತಾನೆ. ರೋಹಿಣಿ ಫಸ್ಟ್ ನೀವು ಸಮಾಧಾನ ಮಾಡ್ಕೊಂಡು ನಾನು ಹೇಳೋದು ಸ್ವಲ್ಪ ಕೇಳಿ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳೋದಕ್ಕೆ ಕೇಳೋದಕ್ಕೆ ಇನ್ನೇನಿದೆ ರೋಹಿಣಿ, ನಾನು ಈಗ ಮಾಡಿದ್ದು ನಮ್ಮೊಳೋದಕ್ಕೆ. ಮನೋಜ್ ಗ್ರೀನ್ ಬರ್ಡ್ ಅನ್ನೋದು ಬೆಂಗಳೂರಿಗೆ ದೊಡ್ಡ ಪಾರ್ಲರ್ ಶಾಪು. ಈ ಹೆಸರು ಇಟ್ಟ ಮೇಲೆ ಕಸ್ಟಮರ್ ಜಾಸ್ತಿ ಆಗಿರೋದು, ಅದಕ್ಕೆ ಇಟ್ಟಿರೋದು. ಪ್ರಾಫಿಟ್ ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ತಾಳೆ. ಆಗ ಮನೋಜ್ ಪ್ರಾಫಿಟ್ ಜಾಸ್ತಿ ಆಗಿದೆಯಾ ಅವಳ ಫ್ರೆಂಡ್ ಇವಳುಗೆಲ್ಲ ಓನರ್ಗೆ ಅಂತ ಹೇಳ್ತಾಳೆ. ಮನೋಜ್ ರೋಹಿಣಿ ಓನರ್ ಅಲ್ವಾ? ಆಗ ರೋಹಿಣಿ ನಾನೇ ಓನರ್ ಮನೋಜ್, ಅದು ನಾನು ಪಾರ್ಟ್ನರ್ ಆಗಿದ್ದೀನಿ ಅಂತ ಹೇಳ್ತಾಳೆ. ಪ್ರಾಫಿಟ್ ಚೆನ್ನಾಗಿದ್ದರೆ ನಮ್ಮ ಫ್ಯೂಚರ್ ಕೂಡ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಮನೋಜ್ ಆ ಬ್ರ್ಯಾಂಡ್ ಜೊತೆ ನಮ್ಮ ಪಾರ್ಲರ್ನ ಮರ್ಜ್ ಮಾಡ್ಕೊಂಬಿಟ್ಟೆ ಅಂತ ಹೇಳ್ತಾಳೆ. ಆಗ ಮನೋಜ್ ಪ್ರಾಫಿಟ್ಸ್ ಜಾಸ್ತಿ ಸಿಗುತ್ತಂದರೆ ಓಕೆ, ಆದರೂ ಈ ವಿಷಯ ನನ್ನ ಹತ್ರ ಯಾಕೆ ಹೇಳಿಲ್ಲ ರೋಹಿಣಿ ನೀನು ಅಂತ ಕೇಳ್ತಾನೆ. ಮನೋಜ್ ಅರ್ಜೆಂಟ್ ಹೋಗಿ ಇದನ್ನೆಲ್ಲ ಮನೆಗೆ ಹೇಳಬೇಕು ಅಂತ ಹೇಳಿ ಹೋಗ್ತಿರ್ತಾನೆ. ಆಗ ರೋಹಿಣಿ ಒಂದು ನಿಮಿಷ ಮನೋಜ್, ನೀವು ಯಾಕೆ ಬಂದ್ರಿ ಅಂತ ಹೇಳೇ ಇಲ್ಲ ಅಂತ ಕೇಳ್ತಾಳೆ. ಆಗ ಮನೋಜ್ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಸರಿ ಬಾಯ್ ಬಾಯ್ ಅಂತ ಹೇಳಿ ಅಲ್ಲಿದ್ದ ಹೋಗ್ತಾನೆ. ಇತ್ತ ಮೀನಾ ಮತ್ತು ಸೂರ್ಯನ ಫ್ರೆಂಡ್ಸು ಸೂರ್ ಕಾರ್ ಮಾಡಿರ್ತಾನಲ್ಲ, ಆ ಕಾರ್ ಬಿಡಿಸ್ಲಕ್ಕೆ ಬಂದಿರ್ತಾರೆ. ತಗೊಳ್ಳೋಣ, ಇದರಲ್ಲಿ 80,000 ಇದೆ ಅಂತ ಹೇಳ್ತಾನೆ. ಕಾರಣ ಚಲೋ ಆಯಿತು, ಡಾಕ್ಯುಮೆಂಟ್ ನಿಮ್ಮ ಹೆಸರಲ್ಲೇ ಮಾಡ್ಸೋದಾ ಅಂತ ಕೇಳಿದಾಗ ಮೀನಾ ಬೇಡ ಅಣ್ಣ, ಅವ್ರು ನಾಳೆ ಬರ್ತಾರಲ್ಲ ಅವ್ರ ಹೆಸರಲ್ಲೇ ಮಾಡಿ ಅಂತ ಹೇಳ್ತಾಳೆ. ಮನೆಗೆ ಹೋಗಿ ಬನ್ನಿ ಬನ್ನಿ ಬನ್ನಿ, ಒಳ್ಳೆ ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಏನೋ ಮನೋಜ ಅಂದಾಗ ರಂಗನಾಥ್ ಅವರು ಏನದು ಅಂತ ಸಂತೋಷದ ವಿಷಯ ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ ಕೆನಡಾ ಪ್ರಾಜೆಕ್ಟು ಕ್ಯಾನ್ಸಲ್ ಆಗಿದೆ, ಮೋಸ್ಟ್ಲಿ ಬರೋಡಾದಲ್ಲಿ ಸಿಕ್ಕಿರ್ಬೋದು ಕೆಲಸಗಳು ಅಂತ ಹೇಳ್ತಿರ್ತಾರೆ. ಮನೋಜ್ ಶಾಂತಿಗೆ ಅಮ್ಮ ನಾವು ನಿನಗೆ ಹೇಳಕ್ಕೆ ಬಂದಿದ್ದು ರೋಹಿಣಿ ವಿಷಯ. ಆಗ ಶಾಂತಿ ರೋಹಿಣಿ ವಿಷಯನ ಏನಾಯ್ತಪ್ಪ ರೋಹಿಣಿಗೆ ಅಂತ ಕೇಳ್ತಾಳೆ. ಮನೋಜ್ ಏನು ಗೊತ್ತಾ, ರೋಹಿಣಿ ಪಾರ್ಲರ್ನ ಒಂದು ದೊಡ್ಡ ಕಂಪ್ನಿ ಜೊತೆಗೆ ಟೈ ಅಪ್ ಮಾಡ್ಕೊಂಡಿದ್ದಾಳೆ. ಶಾಂತಿ ಏನು ಅದು ಟೈ ಇಶ್ಯೂ ಎಲ್ಲ ಅಂದ್ಕೊಂಡು. ಮನೋಜ್ ಟೈ ಇಶ್ಯೂ ಅಲ್ಲ ಅಮ್ಮ, ಟೈ ಅಪ್ ಅಂದರೆ ದೊಡ್ಡ ದೊಡ್ಡ ಕಂಪ್ನಿ ಜೊತೆ ನಮ್ಮ ಕಂಪ್ನಿಯನ್ನು ಅಟ್ಯಾಚ್ ಮಾಡೋದು ಅಂತ, ನಮ್ಮ ಕಂಪ್ನಿನೂ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಸೂರ್ಯ ಹಂಗಾದ್ರೆ ಅದಕ್ಕೆ ಆ ದೊಡ್ಡ ಕಂಪ್ನಿ ಹೆಸರೇ ಇಟ್ಟಿರಬೇಕು, ಈಗ ಶಾಂತಿ ಬ್ಯೂಟಿ ಹೊಗೆನಾ? ಮನೋಜ್ ಈಗ ಆ ಕಂಪ್ನಿ ಹೆಸರು ಗ್ರೀನ್ ಬ್ಯಾಂಡ್ ಕಂಪ್ನಿ ಅಂತ, ಅಮ್ಮನ ಹೆಸರು ಇಲ್ಲ ಈಗ ಅಂತ ಹೇಳ್ತಾನೆ. ಆಗ ಶಾಂತಿ ಟೆನ್ಷನ್ ಆಗ್ತಾಳೆ. ಸರ್ ಹಾಗಾದರೆ ಈಗ ಸಕ್ಕರೆ ಹೆಸರಿರೋದು ಮೀನಾ ಇಟ್ಕೊಂಡಿರೋ ಹೂವು ಅಂಗಡಿ ಮಾತ್ರನೇ, ಅದು ಯಾವಾಗ ಬದಲಾಗುತ್ತಾನೆ ಅಂತ ಹೇಳಿದಾಗ ಮೀನಾ ಅಲ್ಲೇ ಇರ್ತಾಳೆ. ಚಿಚಿ ಖಂಡಿತವಾಗಿ ಇಲ್ರಿ ಅಂತ ಮೀನಾ ಹೇಳ್ತಾಳೆ. ಮತ್ತು ಅವರು ಹೆಸರು ಬದಲಾದರೆ ಕಂಪ್ನಿ ಎಷ್ಟು ಬೆಳೆದ್ರೆ ಏನಯ್ಯ, ಯಾರ ಹೆಸರಲ್ಲಿ ಕಂಪ್ನಿ ಇರುತ್ತೆ ಅವ್ರ ತಾನೇ ಬೆಳವಣಿಗೆ ಬರೋದು ಅಂತ ಹೇಳ್ತಾರೆ. ರೋಹಿಣಿ ಅವರಿಗೆ ಬಂದು ಹಾಗೇನಿಲ್ಲ, ಅಗ್ರಿಮೆಂಟಲ್ಲಿ ಟೈಅಪ್ ಆಗಿರೋದು ಮೆನ್ಷನ್ ಆಗಿರುತ್ತೆ, ಹಾಗಾಗಿ ಅವ್ರಿಗೆ ಏನೇ ಲಾಭ ಬಂದರೂ ಅದರಲ್ಲಿ ನಮಗೂ ಶೇರ್ ಇರುತ್ತೆ. ರೋಹಿಣಿ ಅದೇ ಅತ್ತೆ ನಾನೇ ಈ ವಿಷಯ ನಿಮ್ಗೆ ಹೇಳ್ಬೇಕು ಅಂದ್ಕೊಂಡೆ, ಅಷ್ಟರಲ್ಲಿ ಮನೋಜ್ ರಂಗನಾಥ್ ಅವ್ರು ಎಷ್ಟು ದಿನ ಆಯ್ತಮ್ಮ ಈ ಟೇಪ್ ಮಾಡಿ ಅಂತ ಕೇಳಿದಾಗ ಈಗ ಒಂದು 4 ದಿನ ಆಯಿತು ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಇದ್ದೆ ಅತ್ತೆ ಅಂತ ಹೇಳಿದಾಗ ಶಾಂತಿ ಆಯ್ತು ಬಿಡಮ್ಮ, ಎಷ್ಟೇ ಆಗಲಿ ನೀನು ಮನೋಜನ ಹೆಂಡ್ತಿ ಅಲ್ವಾ? ರಂಗನಾಥ್ ಅವ್ರು ಹೌದೌದು ಮನೋಜನ ಹೆಂಡ್ತಿನೇ. ಆಗ ಶಾಂತಿ ನಾನು ಹೇಳಿದ್ದು ನಿನಗೂ ಕೂಡ ಬಿಸ್ನೆಸ್ ಮೈಂಡ್ ಇದೆ, ಲಾಭ ಮಾಡೋಲೆ ನೂರಾರು ದಾರಿ ಹುಡುಕೋತೀಯ ಅಂತ ಹೇಳಿದ್ದು ಅಂತ ಹೇಳ್ತಾಳೆ. ರೋಹಿಣಿ ಹೆಸರು ಮಾತ್ರ ನಿಮ್ದಿಲ್ಲ ಅತ್ತೆ, ಆದರೆ ಬಾಕಿ ಎಲ್ಲ ಆಡಳಿತನೂ ನಾನೇ ಮಾಡ್ಕೊಡ್ತಿರೋದು ಅಂತ ಹೇಳಿದಾಗ ಆಗ ಶಾಂತಿ ಹೇಗೋ ನೀನು ನಿನ್ನ ಗಂಡ ಕೈ ತುಂಬ ಸಂಪಾದನೆ ಮಾಡಿ ದೊಡ್ಡ ಸ್ಥಾನಕ್ಕೆ ಬಂದರೆ ನನಗೆ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಮತ್ತೆ ಶಾಂತಿ ಹೋಗಮ್ಮ ಹೋಗು, ಕೈಕಾಲು ಮುಖ ತೊಕೊಂಬ, ಜೊತೆಗೆ ಕಾಫಿ ಕುಡಿಯೋಣ ಅಂತ ಹೇಳ್ತಾಳೆ. ಮನೋಜ್ ಕೂಡ ಬಾ ರೋಹಿಣಿ ಸುಸ್ತಾಗಿರ್ತೀಯ ಅಂತ ಹೇಳಿ ಅಲ್ಲಿ ಅವಳನ್ನ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಹರಿ ಅತ್ತೆ ಈ ವಿಷಯನ ತುಂಬ ಸುಲಭವಾಗಿ ತಗೊಂತಿದ್ದಾರೆ ಅಂತ ಕೇಳ್ತಾಳೆ. ಆಗ ಸೂರ್ಯ ನನಗೂ ಇದೇ ಅನುಮಾನ, ಅಪವು ಏನಿದು ಸಮಾಚಾರ? ಆಗ ರಂಗನಾಥ್ ಅವರು ಬಿಳಿಗಿರಿ ರಂಗನಾಥನೇ ಹೇಳ್ಬೇಕಪ್ಪ, ಅದು ಮಾತ್ರ ಸತ್ಯ, ಇದನ್ನು ಶಾಂತಿ ಸುಮ್ಮನೆ ಬಿಡಲ್ಲ. ಶಾಂತಿ ರೋಹಿಣಿ ಬಾಮ ಇಲ್ಲ ಅಂತ ಕರ್ಕೊಂಡು ಹೋಗ್ತಾಳೆ. ಶಾಂತಿ ರೋಹಿಣಿಗೆ ಏನು ಅನ್ಕೊಂಡಿದ್ಯಾ ನೀನು, ನಿನ್ನ ಯಾರನ್ನ ಕೇಳಿ ಹೆಸರು ಬದಲಾಯಿಸ್ಲಿ ಅಂತ ಜೋರು ಮಾಡ್ತಾಳೆ. ನೀನು ಹೇಳಿದ್ದೆಲ್ಲ ಒಪ್ಕೋತೀನಿ ಅಂದರೆ ನೀನು ಮಾಡಿದ್ದನ್ನೆಲ್ಲ ಸಹಿಸ್ಕೋತೀನಿ ಅಂತ ಅಲ್ಲ, ಯಾರನ್ನ ಕೇಳಿ ಹೆಸರು ಬದಲಾಯಿಸ್ತೀನಿ ಅಂತ ಹೊಡೆಯಲು ಹೋಗ್ತಾಳೆ. ಇದು ಲಾಭದ ಪ್ರಶ್ನೆ ಅಲ್ಲ ಕಣೆ, ಮರ್ಯಾದೆ ಮರ್ಯಾದೆ ಪ್ರಶ್ನೆ. ಏನು ಹೇಳು ಮರ್ಯಾದೆ ಪ್ರಶ್ನೆ ಅಂತ ಕೇಳ್ತಾಳೆ. ನೋಡಿದ್ದೀನಿ ಆ ಸೂರ್ಯ ನನ್ನ ಹೇಗೆ ಅಣಗಿಸ್ತಾ ಅಂತ, ಈಗ ನನ್ನ ಹೆಸರಲ್ಲಿರೋದು ಆ ಫುಟ್ಬಾಲಲ್ಲಿದೆಯಲ್ಲ ಅದು ಮಾತ್ರ ಅಷ್ಟೇ ಇರೋದು ಅಂತ ಹೇಳ್ತಾಳೆ. ಮನೆ ಮನೆ ಹೋಗಿ ಮಸಾಜ್ ಮಾಡ್ತಿದ್ಲಲ್ವ ನೀನು, ನಿನಗೆ ಕೈ ತುಂಬ ಹಣ ಕೊಟ್ಟು ಪಾರ್ಲರ್ ಆಪರೇಷನ್ ಮಾಡಿದ್ದು ಯಾರು? ಆಗ ರೋಹಿಣಿ ನೀವೇ ನೀವೇ ಅಂದಾಗ ಶಾಂತಿ ನಾನು ತಾನೇ, ನನ್ನನ್ನು ಕೇಳಿದೆ ಹೆಸರು ಹೇಗೆ ಬದಲಾಯಿಸ್ತೆ ಮನೆ ಹಾಳಿ ಅಂತ ಹೇಳ್ತಾಳೆ. ಇವಳು ಏನು ಹೇಳಿದ್ರು ಕೇಳಿಬಿಡ್ತಾನೆ ಅಂತ ಅನ್ಕೊಂಡೇನೆ ಗುಂಗುರಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಅತ್ತೆ ಗುಂಗುರಿ ಗಿಂಗ್ರಿ ಅಂತ ಎಲ್ಲ ಕರಿಬೇಡಿ ಅಂತ ಹೇಳ್ತಾಳೆ. ರೋಹಿಣಿ ಅತ್ತೆ ನೀವು ಕೊಟ್ಟಿರೋ ದುಡ್ಡನ್ನು ವಾಪಸ್ ಕೊಟ್ಟಿದ್ದೀನಲ್ಲ, ಈಗ ಯಾಕೆ ನನ್ನ ಬೈಯೋದು ಅಂತ ಹೇಳ್ತಾಳೆ. ಶಾಂತಿ ದುಡ್ಡನ್ನು ನಾನು ಹೇಗೆ ಕೊಟ್ಟೆ ಅಂತ ನಿನಗೆ ಗೊತ್ತೇನೆ ಕಣೆ, ಗೊತ್ತೇನೆ, ಹಣಪತ್ರನ ಅಡ ಇಟ್ಟು ಬಡ್ಡಿ ದುಡ್ಡು ಕಳುವಾಗಿ ಫೈನಾನ್ಸರ್ ನನ್ನ ಕೂಡಕ್ಕಿದ್ನ ಮನೆ ಹಾಳಿ ನೋಡಿ ಒಂದ ಎರಡು ಅವಮಾನ ಅನುಭವಿಸಿದ್ ನಾನು. ಮದುವೆ ಆಗಿ ಇಷ್ಟು ದಿನ ಆದರೂ ನಿಮ್ಮ ಅಪ್ಪ ಬಂದಿಲ್ಲ, ಒಂದು ಫೋನ್ ಕಾಲ್ ಮಾಡಿಲ್ಲ. ಬೇರೆ ಯಾರಾದರೂ ಅತ್ತೆ ಆಗಿದ್ದರೆ ಇಷ್ಟೊತ್ತಿಗೆ ನಿನ್ನ ಕುತ್ತಿಗೆ ಹಿಡಿದು ಮನೆಯಿಂದ ಹೊರಗೆ ಹಾಕ್ಬಿಡ್ತಿದ್ರು ಕಣೆ. ಅದನ್ನು ನೀನು ಸಲಿಗೆ ತಗೊಂಡು ನನ್ನ ಹತ್ರ ಆಟ ಆಡ್ತಾಯಿದ್ಯಾ? ಸಕ್ಕರೆ ಶಾಂತಮ್ಮನ ಬಗ್ಗೆ ನಿನಗೇನು ಗೊತ್ತಿಲ್ಲ, ಕೈ ಹಿಡಿದು ಗಂಡನೇ ಬಿಟ್ಟಿಲ್ಲ, ಕೈ ಹಿಡಿದು ನಡೆಸಿದ ಮಗನೇ ಬಿಟ್ಟಿಲ್ಲ, ಇನ್ನು ಕೈ ಕೊಡೋಣ ಬಿಡ್ತೀನೇನೆ ನಾನು ಅಂತ ಜೋರಾಗಿ ದಬಾಯಿಸ್ತಿರ್ತಾಳೆ. ಲೇ ಗುಂಗುರಿ, ಮಗಳ ಥರ ನೋಡ್ಕೊಂಡಲ್ಲ ನಿನ್ನ, ನಾನು ಕರ್ಕೊಂಬಂದು ಸೊಸೆ, ನಾನು ಕರ್ಕೊಂಬಂದು ಸೊಸೆ ಅಂತ ನಿನ್ನ ನೆತ್ತಿ ಮೇಲೆ ಕೂರಿಸ್ಕೊಂಡ್ರೆ ಈಗ ಮಾಡೋದು ನೀನು ಗುಂಗ್ರಿ ಅಂತ ಮತ್ತೆ ಬೈತಾಳೆ. ಸಾರಿ ಅಂತ ಅಂದಾಗ ಏನೇ ಸಾರಿ, ಒಂದೇನೋ ವಿಷಯ ಮುಚ್ಚಿಟ್ಟಿರೋದು, ಇನ್ನೂ ಏನಾದರೂ ಇದೆಯಾ, ಬೊಗಳೆ ಬೊಗಳೆ ಏನಾದರೂ ಇದ್ರು ಅಂತ ಹೇಳ್ತಾಳೆ. ಇದೇ ಕೊನೆ ಗುಂಗ್ರಿ, ಇನ್ನೇನಿನ ಮೇಲಿಂದ ನೀನು ಸುಳ್ಳು ಹೇಳಿದೀಯಾ, ಮೋಸ ಮಾಡಿದ್ಯಾ ಅಂತ ಗೊತ್ತಾಯ್ತೋ ಇದೇ ಕಣೆ ನಿನಗೆ ಅಂತ ಹೇಳ್ತಾಳೆ. ಒಂದು ವಿಷಯ ತಿಳ್ಕೊ, ಚುಚ್ಚೋ ಚಾಕಿಗೆ ಬೆರಳು ಯಾವುದು ಕರುಳು ಯಾವುದು ಅಂತ ಗೊತ್ತಾಗಲ್ಲ. ನಿನಗೆ ಕೋಪ ಬಂದಾಗ ಮೀನನ್ನ ಶ್ರುತಿನ ರೋಹಿಣಿನ ಅಂತ ಗೊತ್ತಾಗಲ್ಲ ಕಣೆ, ಇಲ್ಲಿಂದ ಹೊರಟೋಗು ಅಂತ ರೋಹಿಣಿಗೆ ಹೇಳ್ತಾಳೆ.
ಆಗ ರೋಹಿಣಿ, ಅಯ್ಯೋ ದೇವರೇ, ಇದಕ್ಕೆ ಇಷ್ಟೊಂದು ಬೈದರು, ಇನ್ನು ನನ್ನ ಬಗ್ಗೆ ಆ ಸತ್ಯಗಳು ಏನಾದರೂ ಗೊತ್ತಾಗೋದ್ರೆ ಅಂತ ಯೋಚನೆ ಮಾಡ್ತಾ ಅಲ್ಲಿದ್ದ ಹೊರಟೋಗ್ತಾಳೆ. ಸೂರ್ಯನ ಫ್ರೆಂಡ್ಸು ಸೂರ್ಯನಿಗೆ ಏನು ಮಾಡ್ತಾ ಇದೆ ಅಂತ ಕೇಳಿದಾಗ, ಓ ಹಂಗಾದ್ರೆ ಕಾರ್ ಮಾರಾಗಿದೆ, ಕಾರ್ ಶೆಡ್ಡಲ್ಲಿ ಏನು ಮಾಡ್ತಾಯಿದೆ ಅಂತ ಕೇಳ್ತಾ ಇದೀಯಾ ಅಂತ ಹೇಳಿದಾಗ ಅವ್ನ ಫ್ರೆಂಡು ಹೇಳೋನಿಗೆ ಮಕ್ಕುಗೆ ಅಂದಾಗ ಸೂರ್ಯ ಅವನಿಗೆ ಮಕ್ಕುಗಿತಾನೆ. ಇಲ್ಲ ಕಣೋ, ನೀನು ಹುಡ್ಕೊಂಡು ಆಟೋ ಸ್ಟ್ಯಾಂಡಿಗೆ ಹೋಗಿದ್ದೆ, ವಿಷಯ ಅಂತ ಹೇಳು ಅಂತ ಕೇಳಿದಾಗ, ನೀನೊಂದು ಕಾರ್ ತಗೋಬೇಕಂತ ಆಸೆ ಪಟ್ಟಿದ್ದಲ್ಲ, ಕಾರ್ ಇನ್ನೂ ಇದೆ ಏನು, ಹಾಗಾದರೆ ಒಂದು 6 ತಿಂಗಳು ತಡ್ಕೊಂಡ್ರೆ ಕೇಳೋ, ಆ ಕಾರ್ ನಾನೇ ತಗೊತೀನಿ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ಕಣೋ, ಈಗ ಆ ಕಾರ್ನ ಗಣೇಶ ತಗೋತಿದ್ದಾನೆ ಅಂತ ಹೇಳಿದಾಗ ಸೂರ್ಯ, ಗಣೇಶನ ಹತ್ರ ಕಾರ್ ಇದೆಯಲ್ಲೋ, ಏ ಅವ್ನ ಫ್ರೆಂಡ್ ವಿನಾಯಕ ಕಣೋ ಅಂದಾಗ ವಿನಾಯಕ ಯಾರು ಅಂತ ಸೂರ್ಯ ಕೇಳ್ತಾನೆ. ಗಜಮುಖ ಇದಾನಲ್ಲ ಅವ್ನ ಫ್ರೆಂಡ್ ಅಂದಾಗ ಗಜಮುಖ ಯಾರು ಅಂತ ಸೂರ್ಯ ಕೇಳ್ತಾನೆ. ಏಕದಂತ ಫ್ರೆಂಡ್ ಕಣೋ ಅಂತ ಹೇಳಿದಾಗ ಏಕದಂತ ಯಾರು ಅಂತ ಸೂರ್ಯ ಕೇಳ್ತಾನೆ. ಅವ್ನ ಫ್ರೆಂಡ್, ಅಪ್ಪ ನೀನು ಖಾಲಿ ಬಿದ್ದು ಬರ್ತೀನಿ, ಫಸ್ಟು ಮ್ಯಾಟ್ರ್ ತಿಳ್ಕೊ. ಅವನು ಆ ಕಾರ್ನ ತಗೋಬೇಕಂತ ಇದ್ದಾನೆ, ಆ ಕಾರ್ನ ಓಡಿಸ್ಬೇಕಂತಿದ್ದಲ್ಲ, ಅದನ್ನ ಒಂದ್ಸಲ ಓಡಿಸಿ ಟೆಸ್ಟ್ ಡ್ರೈವ್ ಮಾಡಿ ಅದು ಹೇಗಿದೆ ಅಂತ ಅವ್ನಿಗೆ ಹೇಳು ಅಂತ ಹೇಳ್ತಾನೆ. ನಾನು ಆಸೆ ಪಟ್ಟಿದ್ದ ಕಾರು ಅವ್ನು ಏನಾದ್ರು ಬಂದು ತಗೋತಾ ಇದ್ದಾನೆ, ಅದಕ್ಕೆ ನಾನು ಬಂದು ಸೆಂಡಾ ಪಾರ್ಟಿ ಕೊಡಬೇಕಾ? ಅವ್ನ ಫ್ರೆಂಡ್ಲೇ ಅವ್ನ ಕಾರ್ ಹೇಗಿದೆ ಅಂತ ಗೊತ್ತಾಗಲ್ಲ ಕಣೋ, ನೀನು ಒಂದ್ಸತಿ ನೋಡಿ ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ, ಸರಿ ಆಯ್ತು ಬರಪ್ಪ, ಸೆಲ್ಫ್ ಸರ್ವಿಸ್ಗಿಂತ ಸೋಷಲ್ ಸರ್ವಿಸಲ್ಲಿ ತೃಪ್ತಿ ಜಾಸ್ತಿ ಅಂತ ನಮ್ಮಪ್ಪ ಹೇಳಿದ್ದಾರೆ, ಹೋಗೋಣ ನಡಿ ಅಂತ ಹೇಳ್ತಾನೆ. ಟೆಸ್ಟ್ ಡ್ರೈವ್ ಮಾಡಲು ಅಲ್ಲಿಗೆ ಹೋಗ್ತಾನೆ. ಓಕೆ, thank you friends, ಇದಿಷ್ಟು ಶುಕ್ರವಾರದ ಸಂಪೂರ್ಣ ಸಂಚಿಕೆ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ರೀತಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಆಲಿಗೆ ಸೆಟ್ ಮಾಡಿ, ಆಗ ನಮ್ಮ ವೀಡಿಯೋಗಳು ಬೇಗ ನಿಮಗೆ ತಲುಪ್ತಾವೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.